ಸರ್, ಈಗಾಗಲೇ ಒಂದು ಒಂದು ಒಂದೂವರೆ ತಿಂಗಳಲ್ಲಿ ಅಂಜಲಿ ಮತ್ತು ನೇಹಾ ಹತ್ಯೆ ಆಗಿದೆ, ತಮಗೆಲ್ಲ ಗಮನಕ್ಕಿದೆ, ಇಡೀ ದೇಶ ಅದು ನೋಡ್ತಾ ಇದೆ. ಇವಾಗ ಒಬ್ಬ ಮುಖ್ಯ ಶಿಕ್ಷಕಿ ದೀಪಾ ಅಡವಿಮಠ ಅಂತ ನಮ್ಮ ಸ್ನೇಹಿತರ ವೈಫ್ ಅವರು, ಅವ್ರಿಗೂ ಕೂಡ ಸುಮಾರು ನಾಲ್ಕರಿಂದ ಐದು ದಿವಸಗಡೆ ಹಿಂದ್ಗಡೆ ಒಂದು ಲೆಟ್ರ್ ಬರ್ತೈತೆ, ಅನಾಮಧೇಯ ಪತ್ರ ಬರ್ತೈತೆ ಶಾಲೆಗೆ. ಅವ್ರು ಬಂದ ತಕ್ಷಣ ನನಗೆ ವಿಷಯ ತಿಳಿಸ್ತಾರೆ. ನಾನು ಅವ್ರನ್ನ ಕರ್ಕೊಂಡು ಇಮಿಡಿಯೇಟಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದನ್ನು ಕಂಪ್ಲೇಂಟ್ ಕೊಡ್ತೀನಿ. ಸರ್ ನೋಡಿರಿ, ಇದು ಯಾವುದೋ ಅನಾಮಧೇಯ ಪತ್ರ ಬಂದಿದೆ, ಮತ್ತು ಈ ಪತ್ರದ ಬಂದಿದೆ ಅಂತಂದರೆ ಇದನ್ನು ನಾವು ಗಂಭೀರವಾಗಿ ತೊಗೋಬೇಕಾಕೈತಿ. ಯಾಕಂದ್ರೆ ಆಲ್ರೆಡಿ ಎರಡು ಹತ್ಯೆಗಳು ನಡೆದೋಗಿದ್ದಾವೆ, ಎರಡು ಹತ್ಯೆಗಳು ನಡೆದೋಗಿದೆ. ಒಂದು ಹತ್ಯೆ ಹೆಂಗೆ ನಡೀತು ಗೊತ್ತಾಗಲಾರ್ದ ನಡೆದೋತು. ಇನ್ನೊಂದು ಹತ್ಯೆಗೆ ಆರು ತಿಂಗಳ ಮುಂಚೆ ನಾನೇ ವಿಷಯ ತಿಳಿಸಿದಾಗೂ ನಡೆದೋಗಿದೆ. ಮತ್ತು ಪುನಃ ಇದು ಮೂರನೇ ಮೂರನೇ ಘಟನೆ. ಈ ಥರ ಆಗಬಾರ್ದು. ಸಮಾಜ ಯಾವ ದಿಕ್ಕಿನಲ್ಲಿ ಹೊಂಟೈತಿ, ಇದನ್ನು ತಾವು ಯಾವ ಥರ ಇದನ್ನು ನೀವು ಕಂಟ್ರೋಲ್ಗೆ ತರೋಕ್ಕಾಗೋಲ್ತು ಅನ್ನುವಂಥದ್ದು ನಾವು ಸಾಹೇಬ್ರಿಗೆಲ್ಲ ತಿಳಿಸಿದಾಗ ಸಾಹೇಬರು ಇಮಿಡಿಯೇಟ್ ತಮ್ಮ ಸಿಬ್ಬಂದಿ ವರ್ಗದವ್ರನ್ನು ಅಲ್ಲಿ ಒಂದು ಸ್ಕೂಲ್ಗೆ ಕಳಿಸಿ ಅಲ್ಲಿಂದ ಇಮಿಡಿಯೇಟಾಗಿ ಏನೇನು ಆ್ಯಕ್ಷನ್ ತೊಗೋಬೇಕು ಎಲ್ಲ ಆ್ಯಕ್ಷನ್ಗಳನ್ನು ಅವ್ರು ತೊಗೊಂಡಿದ್ದಾರೆ ಸರ್.
ರಾಜ್ಯ ಸರ್ಕಾರ ಇದನ್ನು ಕೇರ್ ಇದನ್ನು ತಗೋಬೇಕಂತೀರಿ ಸರ್? ಸರ್ಕಾರ ಎಚ್ಚೆತ್ತುಕೊಳ್ಬೇಕು.
ಮತ್ತು ಮೇಲ್ನೋಟಕ್ಕೆ ನಿಮ್ಗೆ ಕಂಡು ಬರ್ತದೆ ಸರ್. ಯಾಕಂದರೆ ಎರಡು ಘಟನೆ ಆದಮೇಲೂ ಮೂರನೇದು ಲೆಟ್ರ್ ಬರ್ತೈತಿ ಅಂತಂದ್ರೆ ಅವ್ರಿಗೆ ಭಯ ಅನ್ನೋದಿಲ್ಲ ಸರ್. ಯಾರು ಆರೋಪಿಗಳು ಈ ಥರ ಇದನ್ನು ಮುಂದೆ ಹೆಜ್ಜೆ ಇಡತ್ತಾರ ಅವ್ರಿಗೆ ಭಯ ಅನ್ನೋದಿಲ್ಲ.
ಸರ್ಕಾರ ಸೀರಿಯಸ್ ಆಗಿ ತಗೋಬೇಕಂತೀರಿ ಸರ್ ಈ ಕೇಸನ್ನು?
ಹಂಡ್ರೆಡ್ ಪರ್ಸೆಂಟ್ ಇದನ್ನು ಸೀರಿಯಸ್ ಆಗಿ ತೊಗೊಳ್ಳಬೇಕು ರೀ ಸರ್ಕಾರ. ಯಾಕಂತಂದ್ರೆ ಇಲ್ಲಾಂದ್ರೆ ಗೃಹ ಇಲಾಖೆಗಾಗಲಿ ಸರ್ಕಾರಕ್ಕಾಗಲಿ ಎಲ್ಲದಕ್ಕೂ ಒಂದು ಕೆಟ್ಟ ಹೆಸರು ಸರ್. ಈಗ ಆಲ್ರೆಡಿ ಅವ್ರಿಗೆ ಬಂದಂಥ ಕೆಟ್ಟ ಹೆಸರನ್ನು ಮುಚ್ಕೊಳಕ್ಕೆ ಆಗ್ತಾಯಿಲ್ಲ. ಮತ್ತು ಅಂಥದ್ರಾಗ ಮತ್ತೊಂದು ಲೆಟ್ರ್ ಬಂದೈತಿ ಅಂತಂದಾಗ, ಮತ್ತೀಗ ಲೆಟ್ರ್ ಬಂದೈತಿ ಅಂದಾಗ ಅವ ಉದ್ದೇಶ ಏನಿರ್ಬೋದು, ಅವನ ಉದ್ದೇಶ ಏನಿರ್ಬೋದು, ಯಾವ ಕಾರಣಕ್ಕೆ ಲೆಟ್ರ್ ಬರ್ದ?
ಅದು ಸಾವಿರ ಮಕ್ಕಳಿಗೆ ಬುದ್ಧಿ ಹೇಳುವಂತ ಶಿಕ್ಷಕಿ.
ಸಾವಿರಾರು ಮಕ್ಕಳಿಗೆ ಬುದ್ಧಿ ಮಾತು ಹೇಳಿ ಸಾವಿರಾರು ಮಕ್ಕಳ ಭವಿಷ್ಯವನ್ನು ನಿರೂಪಿಸಿರುವಂಥ ಒಬ್ಬ ಶಿಕ್ಷಕಿ ಮತ್ತು ಒಬ್ಬ ಹೆಡ್ ಮಾಸ್ಟರ್ ಅವರು, ಅಂಥವ್ರಿಗೆ ಈ ಘಟನೆ ನಡೆದೋಗಿದೆ ಅಂತಂದರೆ, ಈ ಥರ ಒಂದು ಲೆಟ್ರ್ ಹಾಕಿದ್ದಾರೆ ಅಂತಂದರೆ ಅದು ಸಮಾಜ ಯಾವ ದಿಕ್ಕಿನಲ್ಲಿ ಹೊಂಟೈತೆ ನೋಡಿರಿ ಸರ್. ಸರ್, ಈಗಾಗಲೇ ಒಂದು ಒಂದು ಒಂದೂವರೆ ತಿಂಗಳಲ್ಲಿ ಅಂಜಲಿ ಮತ್ತು ನೇಹಾ ಹತ್ಯೆ ಆಗಿದೆ, ತಮಗೆಲ್ಲ ಗಮನಕ್ಕಿದೆ, ಇಡೀ ದೇಶ ಅದು ನೋಡ್ತಾ ಇದೆ. ಇವಾಗ ಒಬ್ಬ ಮುಖ್ಯ ಶಿಕ್ಷಕಿ ದೀಪಾ ಅಡವಿಮಠ ಅಂತ ನಮ್ಮ ಸ್ನೇಹಿತರ ವೈಫ್ ಅವರು, ಅವ್ರಿಗೂ ಕೂಡ ಸುಮಾರು ನಾಲ್ಕರಿಂದ ಐದು ದಿವಸಗಡೆ ಹಿಂದ್ಗಡೆ ಒಂದು ಲೆಟ್ರ್ ಬರ್ತೈತೆ, ಅನಾಮಧೇಯ ಪತ್ರ ಬರ್ತೈತೆ ಶಾಲೆಗೆ. ಅವ್ರು ಬಂದ ತಕ್ಷಣ ನನಗೆ ವಿಷಯ ತಿಳಿಸ್ತಾರೆ. ನಾನು ಅವ್ರನ್ನ ಕರ್ಕೊಂಡು ಇಮಿಡಿಯೇಟಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದನ್ನು ಕಂಪ್ಲೇಂಟ್ ಕೊಡ್ತೀನಿ. ಸರ್ ನೋಡಿರಿ, ಇದು ಯಾವುದೋ ಅನಾಮಧೇಯ ಪತ್ರ ಬಂದಿದೆ, ಮತ್ತು ಈ ಪತ್ರದ ಬಂದಿದೆ ಅಂತಂದರೆ ಇದನ್ನು ನಾವು ಗಂಭೀರವಾಗಿ ತೊಗೋಬೇಕಾಕೈತಿ. ಯಾಕಂದ್ರೆ ಆಲ್ರೆಡಿ ಎರಡು ಹತ್ಯೆಗಳು ನಡೆದೋಗಿದ್ದಾವೆ, ಎರಡು ಹತ್ಯೆಗಳು ನಡೆದೋಗಿದೆ. ಒಂದು ಹತ್ಯೆ ಹೆಂಗೆ ನಡೀತು ಗೊತ್ತಾಗಲಾರ್ದ ನಡೆದೋತು. ಇನ್ನೊಂದು ಹತ್ಯೆಗೆ ಆರು ತಿಂಗಳ ಮುಂಚೆ ನಾನೇ ವಿಷಯ ತಿಳಿಸಿದಾಗೂ ನಡೆದೋಗಿದೆ. ಮತ್ತು ಪುನಃ ಇದು ಮೂರನೇ ಮೂರನೇ ಘಟನೆ. ಈ ಥರ ಆಗಬಾರ್ದು. ಸಮಾಜ ಯಾವ ದಿಕ್ಕಿನಲ್ಲಿ ಹೊಂಟೈತಿ, ಇದನ್ನು ತಾವು ಯಾವ ಥರ ಇದನ್ನು ನೀವು ಕಂಟ್ರೋಲ್ಗೆ ತರೋಕ್ಕಾಗೋಲ್ತು ಅನ್ನುವಂಥದ್ದು ನಾವು ಸಾಹೇಬ್ರಿಗೆಲ್ಲ ತಿಳಿಸಿದಾಗ ಸಾಹೇಬರು ಇಮಿಡಿಯೇಟ್ ತಮ್ಮ ಸಿಬ್ಬಂದಿ ವರ್ಗದವ್ರನ್ನು ಅಲ್ಲಿ ಒಂದು ಸ್ಕೂಲ್ಗೆ ಕಳಿಸಿ ಅಲ್ಲಿಂದ ಇಮಿಡಿಯೇಟಾಗಿ ಏನೇನು ಆ್ಯಕ್ಷನ್ ತೊಗೋಬೇಕು ಎಲ್ಲ ಆ್ಯಕ್ಷನ್ಗಳನ್ನು ಅವ್ರು ತೊಗೊಂಡಿದ್ದಾರೆ ಸರ್.
ರಾಜ್ಯ ಸರ್ಕಾರ ಇದನ್ನು ಕೇರ್ ಇದನ್ನು ತಗೋಬೇಕಂತೀರಿ ಸರ್, ಸರ್ಕಾರ ಎಚ್ಚೆತ್ತುಕೊಳ್ಬೇಕು.
ಮತ್ತು ಮೇಲ್ನೋಟಕ್ಕೆ ನಿಮ್ಗೆ ಕಂಡು ಬರ್ತದೆ ಸರ್. ಯಾಕಂದ್ರೆ ಎರಡು ಘಟನೆ ಆದಮೇಲೂ ಮೂರನೇದು ಲೆಟ್ರ್ ಬರ್ತೈತಿ ಅಂತಂದ್ರೆ ಅವ್ರಿಗೆ ಭಯ ಅನ್ನೋದಿಲ್ಲ ಸರ್. ಯಾರು ಆರೋಪಿಗಳು ಈ ಥರ ಇದನ್ನು ಮುಂದೆ ಹೆಜ್ಜೆ ಇಡತ್ತಾರ ಅವ್ರಿಗೆ ಭಯ ಅನ್ನೋದಿಲ್ಲ.
ಸರ್ಕಾರ ಸೀರಿಯಸ್ ಆಗಿ ತಗೋಬೇಕಂತೀರಿ ಸರ್ ಈ ಕೇಸನ್ನು?
ಹಂಡ್ರೆಡ್ ಪರ್ಸೆಂಟ್ ಇದನ್ನು ಸೀರಿಯಸ್ ಆಗಿ ತೊಗೊಳ್ಳಬೇಕು ರೀ ಸರ್ಕಾರ. ಯಾಕಂತಂದ್ರೆ ಇಲ್ಲಾಂದ್ರೆ ಗೃಹ ಇಲಾಖೆಗಾಗಲಿ ಸರ್ಕಾರಕ್ಕಾಗಲಿ ಎಲ್ಲದಕ್ಕೂ ಒಂದು ಕೆಟ್ಟ ಹೆಸರು ಸರ್. ಈಗ ಆಲ್ರೆಡಿ ಅವ್ರಿಗೆ ಬಂದಂಥ ಕೆಟ್ಟ ಹೆಸರನ್ನು ಮುಚ್ಕೊಳಕ್ಕೆ ಆಗ್ತಾಯಿಲ್ಲ. ಮತ್ತು ಅಂಥದ್ರಾಗ ಮತ್ತೊಂದು ಲೆಟ್ರ್ ಬಂದೈತಿ ಅಂತಂದಾಗ, ಮತ್ತೀಗ ಲೆಟ್ರ್ ಬಂದೈತಿ ಅಂದಾಗ ಅವ ಉದ್ದೇಶ ಏನಿರ್ಬೋದು, ಅವನ ಉದ್ದೇಶ ಏನಿರ್ಬೋದು, ಯಾವ ಕಾರಣಕ್ಕೆ ಲೆಟ್ರ್ ಬರ್ದ?
ಅದು ಸಾವಿರ ಮಕ್ಕಳಿಗೆ ಬುದ್ಧಿ ಹೇಳುವಂಥ ಶಿಕ್ಷಕಿ.
ಸಾವಿರಾರು ಮಕ್ಕಳಿಗೆ ಬುದ್ಧಿ ಮಾತು ಹೇಳಿ ಸಾವಿರಾರು ಮಕ್ಕಳ ಭವಿಷ್ಯವನ್ನು ನಿರೂಪಿಸಿರುವಂಥ ಒಬ್ಬ ಶಿಕ್ಷಕಿ ಮತ್ತು ಒಬ್ಬ ಹೆಡ್ ಮಾಸ್ಟರ್ ಅವರು, ಅಂಥವ್ರಿಗೆ ಈ ಘಟನೆ ನಡೆದೋಗಿದೆ ಅಂತಂದರೆ, ಈ ಥರ ಒಂದು ಲೆಟ್ರ್ ಹಾಕಿದ್ದಾರೆ ಅಂತಂದರೆ ಅದು ಸಮಾಜ ಯಾವ ದಿಕ್ಕಿನಲ್ಲಿ ಹೊಂಟೈತೆ ನೋಡಿರಿ ಸರ್.